ಸೊ ನಿಮ್ಮ ವೃತ್ತಿ ಹಾಗಾದ್ರೆ ಇಲಾಖೆಯಲ್ಲಿ ಅಭಿಮನ್ಯುಂದೇ ಪ್ರಾರಂಭವಾಯ್ತು.
ಅಭಿಮನ್ಯುವಿಂದನೇ ಪ್ರಾರಂಭ ಆಯ್ತು. ಹ್ಮ್
ಟ್ರ್ಯಾಂಕ್ಲೈಸ್ ಅನ್ನೋದು ಸ್ಟಾರ್ಟ್ ಮಾಡಿದ್ದೆ ನೀವಲ್ಲ?
ಹಾ, ಟ್ರ್ಯಾಂಕ್ವಿಲೈಸರ್ ಅನ್ನೋದು ಸ್ಟಾರ್ಟ್ ಮಾಡಿದ್ದೆ ನಾವು ಫಸ್ಟ್.
ಈಗ ಇವರು ಸ್ಥಳೀಯರ ಪ್ರಕಾರ ಕರಡಿ ಸೀಗೆ ಗುಡ್ಡ ಅಂತ ಹೆಸರಿದೆ, ನೀವು ಈ ಹೆಸರು ಯಾವಾಗ ಇಡ್ತೀರಾ ಸರ್ ಇದಕ್ಕೆ?
ಹೆಸರು ಇಟ್ಟಾಗಿದೆ, ಅದೇನೋ ಇದು ಬಂದಿದೆ ಅಂತೆ, ಅದು ಪಿ ಸಿ ಸಿ ಎಫ್ ಕಳಿಸಿದಾರಂತೆ ಹೆಸರು. ಕರಡಿ ಸೀಗೆ ಗುಡ್ಡ ಅಂತ ಹೇಳುದು ಒಂಥರ ಆನೆಗಳಿಗೆಲ್ಲ ಹೇಳಿದಂತ ಹೆಸರಲ್ಲ, ಇದು ಇವನು ಇದು ಹಿಂಗೆ ಅಂತ ಹೇಳ್ಕೊಂಡು ಹೆಸರು ಹಾಕೊಳ್ತೀವಲ್ಲ ಟೈಪ್ ಒಂಥರ ಅದು ಆನೆಗಳಿಗೆ ಒಂದು ಶೋಭೆ ತರುವಂತ ಹೆಸರಲ್ಲ. ಅದಕ್ಕೆ ಕರಡಿ ಅಂತ ಹೇಳೋ ಪ್ರಾಣಿ ಇದೆ, ಪುನಃ ಈ ಆನೆಗೆ ಕರಡಿ ಅಂತ ಹೆಸರು ಇಟ್ಟುಕೊಂಡ್ರೆ ಅಲ್ಲ ಒಂದು ಹೋಲಿಕೆ ಬೇಕಲ್ಲ. ಸೊ ಆ ರೀತಿ ಅದನ್ನ ಹೆಸರು ಬದಲಾಯಿಸಿ ಬೇರೆ ಹೆಸರು ಬಂದಿದೆ. ಅದು ಬೇರೆ ಅವರು ನಾಳೆ ಬರ್ತಾರೆ, ನಾಳೆ ಗೊತ್ತಾಗ್ತದೆ ಅದಕ್ಕೆ ಹೆಸರು ಏನು. ಇದು ಎರಡಕ್ಕೂ ಬೇರೆ ಹೆಸರು ಅವರಲ್ಲಿ ಪಿ ಸಿ ಸಿ ಎಫ್ ಕಳಿಸಿದ್ದಾರೆ. ಸುಮ್ಮನೆ ಕರಡಿ ಕರಡಿ ಅಂತ ಹೇಳೋದನ್ನೆಲ್ಲ ತೆಗೆದುಹಾಕಿದ್ದು.
ನೀವು ಅಭಿಮನ್ಯುವನ್ ಹಿಡಿದಾಗೂ ಇದೇ ತರ ಗುಂಡು ಬಿದ್ದಿತ್ತ ಸರ್? ಎಷ್ಟು ಗುಂಡಿತ್ತು ಸರ್ ಅಭಿಮನ್ಯು ಹಿಡಿದಾಗ?
ಅಭಿಮನ್ಯು ಹಿಡಿದಿದಲ್ಲ, ಅಭಿಮನ್ಯು ಆಕ್ಚುಲಿ ಅದು ಕಪ್ಪದ ಗುಂಡಿಗೆ ಬಿದ್ದದ್ದು ಅಲ್ಲಿ ಮರಿಯಾಗುವಾಗ.
ಎಷ್ಟು ವಯಸ್ಸಿತ್ತು ಸರ್ ನೀವು ನೋಡಿದಾಗ ಅದು?
ನಾನು ಆಕ್ಚುಲಿ ಬರ್ಬೇಕಾದ್ರೆ ಅದು ಹೆಚ್ಚು ಕಮ್ಮಿ ಹದಿನೆಂಟು ವರ್ಷ ಆ ವರ್ಷದ ಆನೆ. ನಾನು ಇದು ಬರುವಾಗ ಫಸ್ಟ್ ಅದು ಏಳೆಂಟು ವರ್ಷ ಇರುವಾಗಲೇ ಕಪ್ಪದ ಗುಂಡಿಂದ ತಗೊಬಂದ ಆನೆ. ಬಟ್ ನಾನು ನೋಡಿದಕ್ಕೆ ಅದು ಎನ್ಕೌಂಟರ್ ಅಲ್ಲಿ ಅದು ಜಮೀನಿಗೆ ಬಂದಾಗ ಜಮೀನು ಅವನು ಅದಕ್ಕೆ ಗುಂಡೇಟ್ ಹಾಕ್ಬಿಟ್ಟು ಅದು ಜಮೀನಲ್ಲೇ ನಿಂತು ಬಿಟ್ಟದ್ದು, ಗುಂಡು ಹೊಡೆದ್ಬಿಟ್ಟಿದ್ರು.
ಹ್ಮ್
ಹಾ, ಹೊಟ್ಟೆ ಭಾಗಕ್ಕೆ ಈಗ ನೀವೇನ್ ಹೇಳ್ತೀರಿ ಅಂತ ಸೀಗೆ ಗುಡ್ಡ ಅಲ್ಲ ಕರಡಿ ಇತ್ತ ತುಂಬಾ ಗುಂಡೇಟಿದೆ ಅಂತ ಹೇಳಿದಂಗೆ ಅದ್ರದ್ದು ಡಬಲ್ ಮೂರು ಪಟ್ಟು ಹೊಡೆದು ಬಿಟ್ಟಿದ್ರು.
ಹ್ಮ್
ಅಭಿಮನ್ಯು ಎಡಭಾಗ ಬಲಭಾಗಕ್ಕೆ ಎಲ್ಲ ಅದೇ ಎಲ್ಲ ಸಣ್ಣ ಕೆರೆ ಕೆರೆ.
ಹ್ಮ್
ಆಗ ಅದು ಗದ್ದೆ ಇದ್ದ ರಾತ್ರಿ ಬಂದಿದ್ದ ಗದ್ದೆಗೆ ರಾತ್ರಿ ಹೊಡೆದು ಬಿಟ್ಟಿದ್ದಾರೆ. ಅದು ರಾತ್ರಿ ಗದ್ದೆನೆಲ್ಲ ಚೆಂಡಾಡಿದೆ ಭತ್ತದ ಗದ್ದೆನ. ಬಟ್ ಜಮೀನು ಬಿಟ್ಟು ದಾಟ್ಲಿ, ಆದ್ರೂ ದಾಟ್ಲಿಲ್ಲ. ಯಾರಿಗೆ ಹತ್ರ ಮಾವುತನ ಹತ್ರ ತಗೊಂಡಿದ್ದು. ಅಲ್ಲಿ ಅದೇ ಕಲ್ಲಳಕ್ಕೆ ಹೋಗುವಾಗ, ಕಲ್ಲಳ ರೇಂಜ್ ನಾಗರೊಳಗೆ ಹೋಗುವಾಗ ಬಾಳೆಲೆ ಆ ಮಾರ್ಗವಾಗಿ ಹೋಗುವಾಗ ಕಾರ್ಮಾಡ ಕಾರ್ಮಾಡಲ್ಲಿ ನಮ್ಮ ಬಾರ್ಡರ್ ಒಂದು ಚೆಕ್ ಪೋಸ್ಟ್ ಇದೆ. ಆ ಚೆಕ್ ಪೋಸ್ಟ್ ಪಕ್ಕ ಅಲ್ಲಿ ಆ ಸಿಟ್ಟಲ್ಲಿ ಅದು ಇದಾಗಿದೆ.
ನೀವು ನೋಡಿದ್ರ ಫಸ್ಟ್ ಟೈಮ್ ಅದನ್ನ?
ಆ ನನ್ನ ಇದರಲ್ಲಿ ಫಸ್ಟ್ ಆನೆಗೆ ಚಿಕಿತ್ಸೆ ಅಭಿಮನ್ಯುಗೆ.
ಅಂದ್ರೆ ನಿಮ್ಮನ್ನ ಅಂದ್ರೆ ನೀವು ಅವಾಗ ಆನೆ ನೋಡ್ತಾ ಇರ್ಲಿಲ್ಲ ಇನ್ನು?
ಆನೆ ಇಲ್ಲ, ನಾನು ಆಗ ಅದು ಎಂಬತ್ತ ಎಂಬತ್ತ ನಾಲ್ಕು ಎಂಬತ್ತ ನಾಲ್ಕು ಎಂಬತ್ತು ಎಂಬತ್ನಾಲ್ಕು ಏನೋ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಆಗ ನಾನು ಹೋಗಿ ಅದನ್ನ ಫಸ್ಟ್ ಒಂದು ಆನೆದು ಜೊತೆಯಲ್ಲಿ ಅದನ್ನ ಅದು ಇದು ಅದಕ್ಕೆ ಪೆಂಟ್ ಶುರು ಮಾಡಿದ್ದು.
ಟ್ರೀಟ್ಮೆಂಟ್ ಶುರು ಮಾಡ್ತೀರಾ? ಎಷ್ಟು ದಿವಸ ಸರ್ ಒಟ್ಟು ಅದು ಸರಿ ಹೋಗೋದು ತೊಳ್ತದ?
ಅದಕ್ಕೆ ಅದು ಆಗಲೇ ಒಂದು ಎರಡು ದಿವಸಕ್ಕೆಲ್ಲ ಅದು ನೆಟ್ಟಿಗೆ ಆಗ.
ನಿಮ್ಗೊಂದು ಅಂದಾಜ್ ಇತ್ತ ಸರ್ ಅದು ಮುಂದೆ ದಸರಾ ಇದಕ್ಕೆಲ್ಲ ಉಪಯೋಗ ಆಗತ್ತೆ ಈ ಆನೆ ಅಂತೇಳಿ?
ನಾನು ಆಗ ಇನ್ನೂ ಇಲಾಖೆಗೆ ಸೇರಿರ್ಲಿಲ್ಲ, ನಾನು ಬೇರೆ ಆಸ್ಪತ್ರೆಯಲ್ಲಿದ್ದೆ. ಆಸ್ಪತ್ರೆಯಿಂದ ಬಂದು ಯಾರು ಡಾಕ್ಟರ್ ಒಪ್ಕೊಳ್ಳದೆ ನನ್ನ ಬಂದು ಕರ್ಕೊಂಡು ಹೋಗಿದ್ದೀವರು. ಅಂತ ನಾನು ಇದು ಹೊಸ ಅನುಭವ ಹೋಗೋಣ ಅಂತ ಹೇಳ್ಕೊಂಡು ಹೋದೆ ಹುಡುಗ. ಆಗ ಅದನ್ನ ಇದು ಮಾಡಿದ್ದು. ಅಲ್ಲಿಂದ ತದನಂತರ ನನಗೆ ಪುನಃ ನಾನು ವಾಪಸ್ ನನ್ನ ಕೆಲಸಕ್ಕೆ ಮಾಡ್ಬೇಕು. ನನಗೆ ಯಾವಾಗಲೂ ಅದರದ್ದು ಒಡನಾಟ ಇರ್ಲಿಲ್ಲ. ಮೇಲೆ ನಾನು ನನ್ನ ಆಸ್ಪತ್ರೆ ಡ್ಯೂಟಿ. ಕೊನೆಗೆ ಅಲ್ಲಿ ಡಿ ಎಫ್ ಇದ್ದವರು ಎರಡನೇ ದಿವಸ ನಾನು ಟ್ರೀಟ್ ಮಾಡೋದನ್ನೆಲ್ಲ ಬಂದು ನೋಡಿ ಅವರು ನಮ್ಮ ಡೈರೆಕ್ಟರ್ಗೆ ಬರೆದು ಬಿಟ್ರು, ಈ ರೀತಿ ನಮ್ಮ ನಿಮ್ಮ ಇಂಥ ಆಸ್ಪತ್ರೆಯಲ್ಲಿರುವಂತ ಇಂಥ ಒಂದು ಡಾಕ್ಟರ್ ಬಂದು ಸಣ್ಣ ಹುಡುಗನು ಬಂದು ಈ ರೀತಿ ಇಂಥ ಆನೆಗೆ ಚಿಕಿತ್ಸೆ ಚಿಕಿತ್ಸೆ ನೀಡಿದ್ದಾರೆ, ಅವ್ರ ಕಾರ್ಯವೈಖರಿ ಸ್ವಲ್ಪ ಚೆನ್ನಾಗಿದೆ, ಅದರಿಂದ ನಮ್ಮ ಇಲಾಖೆಗೆ ಅವರನ್ನ ಪೋಸ್ಟಿಂಗ್ ಮಾಡ್ಕೊಡಿ ಅಂತ.
ಯಾರು ಸರ್ ಹೆಸರು ಹೇಳ್ಬೋದಾ ಡಿ ಎಫ್ ಅದು?
ಓ ಅವರು ಎಂ ಎಚ್ ಎ ಶೇಖ್ ಅಂತ, ಎಂ ಎಚ್ ಎ ಶೇಖ್ ಅಂತ ಒಳ್ಳೆ gentleman officer, very good, very nice, very honest gentleman officer.
ಆದ್ರೆ ನಿಮ್ಮನ್ನ ಹುಡುಕಿ ತಂದವ್ರು ಒಬ್ರು ಇದ್ರಲ್ಲ ದೇವರಾಜ್ ಅಂತ ಹೇಳಿ,
ಅದೇ ಎಸ್ ಎನ್ ದೇವರಾಜ್. ಹಾ ಹಾ ಅವ್ರು ಎರಡು ಮೂರ ನಾಲ್ಕು ಆಸ್ಪತ್ರೆಗೆ ಹೋಗಿದ್ದಾರೆ, ಯಾರು ಒಪ್ಕೊಂಡಿಲ್ಲ. ಆ ಇದರಲ್ಲಿ ಕೊನೆಗೆ ಯಾರೋ ಒಬ್ರು ಹೇಳಿದಂತೆ ಹಿಂಗ ಒಂದು ಹುಡುಗ ಇದ್ದಾನೆ ಅಲ್ಲಿ ನೋಡಿ ಹೋಗಿ ಒಂದ್ಸತಿ ಪೊನ್ನಂಪೇಟೆಯಲ್ಲಿ, ಅವನ್ನ ಒಂದ್ಸತಿ ಕೇಳಿ ನೋಡಿ ಅಂತ, ಹೊಸ ಹುಡುಗ ಬಂದಿದ್ದಾನೆ ನೋಡಿ ನೋಡಿ ಅಂತ. ಹಂಗೆ ಇವರು ಪಾಪ ಬಂದ್ರು, ಬಂದು ಕೇಳಿದ್ರು ಹಿಂಗೆ ಉಂಟು ಹಿಂಗೆ ಉಂಟು ಅಂತ. ಇನ್ನು ಸರಿ ಆಯ್ತು ನೋಡೋಣ ಹೇಳಿ ಹಂಗೆ ಹೋದೆ. ಅದು ಒಂದು ಯಂಗ್ಸ್ಟರ್ ಅಲ್ಲ, ಒಂದು ಹುಮ್ಮಸ್ಸು, ಸರಿ ಆನೆ ಟ್ರೀಟ್ಮೆಂಟ್ ಹೆಂಗೆ ಹೇಗೆ ಏನು ನೋಡೋಣ ಏನಾಗ್ತದೆ.
ಹೇಗಿದ್ರು ಸರ್ ದೇವರಾಜ್ ಅವಾಗ ನೋಡೋದಕ್ಕೆ?
ಆ ದೇವರಾಜ ಡೈನಮಿಕ್ ಒಳ್ಳೆ ಜೆಂಟಲ್ಮೆನ್ ಆಫೀಸರ್ ಅವರು.
ಸೊ ನಿಮ್ಮ ವೃತ್ತಿ ಹಾಗಾದ್ರೆ ಇಲಾಖೆಯಲ್ಲಿ ಅಭಿಮನ್ಯುಂದೇ ಪ್ರಾರಂಭವಾಯ್ತು.
ಅಭಿಮಾನಿಯಿಂದನೇ ಪ್ರಾರಂಭ ಆಯ್ತು.
ಒಟ್ಟು ಆಮೇಲೆ ಎಷ್ಟು ಆನೆ ಹಿಡಿತೀರಾ ಸರ್ ನೀವು?
ಅದು ಲೆಕ್ಕ ತಪ್ಪಿ ಹೋಗಿದೆ ಅದು. ಅಂತೂ ಹೆಚ್ಚು ಕಡಿಮೆ
ಹುಲಿನ ಎಷ್ಟು ಹಿಡಿತೀರಾ ಸರ್?
ಹುಲಿ ಆಗಿದೆ.
ಆಮೇಲೆ ನಿಮ್ಮ ಇದು ಸರ್ವಿಸ್ ಅಲ್ಲಿ ಬೇರೆ ಬೇರೆ ರಾಜ್ಯ ಅಂದ್ರೆ ಯಾವ್ದಾವ್ದು ಮಾಡ್ತೀರಾ ಸರ್?
ಬೇರೆ ಬೇರೆ ರಾಜ್ಯ, ಒರಿಸ್ಸಾ, ಒರಿಸ್ಸಾದಲ್ಲಿ, ಮಧ್ಯಪ್ರದೇಶದಲ್ಲಿ, ಗೋವಾದಲ್ಲಿ ಗೋವಾದಲ್ಲಿ ಮತ್ತೆ ಇನ್ನು ಸ್ವಲ್ಪ ಕೇರಳದಲ್ಲಿ ಪ್ರೈವೇಟ್ ಆನೆಗಳು ಅಲ್ಲೆಲ್ಲ ಮಾಡಿದೀವಿ.
ಹ್ಮ್
ಇನ್ನು ನಮ್ಮ ಕರ್ನಾಟಕದಲ್ಲೇ ಹೆಚ್ಚು. ಅಲ್ಲಿ ಛತ್ತೀಸ್ ಹಾ
ಬಟ್ ಅಂದ್ರೆ ಛತ್ತೀಸ್ಗಢ ಛತ್ತೀಸ್ಗಢ ಅಲ್ಲ ಸರ್?
ಹಾ ಛತ್ತೀಸ್ಗಢದಲ್ಲಿ.
ಅಲ್ಲ ಸರ್, ಟ್ರ್ಯಾಂಕ್ಲೈಸ್ ಅನ್ನೋದು ಸ್ಟಾರ್ಟ್ ಮಾಡಿದ್ದೆ ನೀವಲ್ಲ
ಹಾ ಹಾ ಟ್ರ್ಯಾಂಕ್ವಿಲೈಸ್ ಅನ್ನೋದು ಸ್ಟಾರ್ಟ್ ಮಾಡಿದ್ದೆ ನಾವು ಫಸ್ಟ್
ಕರ್ನಾಟಕದಿಂದಾನೆ?
ಆ ಕರ್ನಾಟಕದಿಂದನೇ, ನಮ್ಮ ಕೊಡಗಿನಿಂದಾನೆ.
ನೀವು ಒಂದ್ ಹೇಳಿದ್ರೆ ಈಗ ಅಭಿಮನ್ಯುನ ಅವತ್ತು ಈ ರೀತಿ ಆಯ್ತು ಅಂತೇಳಿ, ಅದೇ ರೀತಿ ಬೇರೆ ಆನೆ ಅಂದ್ರೆ ನೀವ್ ಹೆಸರಿಸ್ಕೊಳ್ಳೋ ಇವತ್ತು ನೆನೆಸ್ಕೊಳ್ಳುವಂತ ಆನೆಗಳಂದ್ರೆ ಯಾವ್ದು ಅಂತ?
ಬೇರೆ ಏನೆಂದ್ರೆ ಅಂತ ನೆನ್ಸ್ಕೊಳ್ಳೋಂಥ ಆನೆಗಳು ಸುಮಾರಿದೆ, ಅದು ನಿಮ್ಗೆ ಇನ್ನೊಂದು ದಿವಸ ಹೇಳೋಣ.
ಆಯ್ತು ಸರ್. ಅಲ್ಲ ಬಲರಾಮ ಈ ರೀತಿ ಇದ್ವಲ್ಲ, ಅದಕ್ಕೆ ಕೇಳಿದ್ದು.
ಹ್ಮ್ ಇದೆ, ಅದು ಸುಮಾರು ಇದೆ ನನ್ನ ಪಟ್ಟಿಯಲ್ಲಿ. ಬಲರಾಮ, ಅರ್ಜುನ ಅವೆಲ್ಲ ಒಂದೊಂದು ರೀತಿಯಲ್ಲಿ ಒಂದೊಂದು ಇದು ಆ ಪಟ್ಟದಾನೆಯಾಗಿ ಕೆಲಸ ಮಾಡ್ತಿತ್ತು. ಗಜೇಂದ್ರ ಮತ್ತೆ ವಿಕ್ರಮ.
ಹ್ಮ್
ವಿಕ್ರಮನಲ್ಲಿ ಹೆಚ್ಚು ಕಡಿಮೆ ನನ್ನ ಅಂದಾಜಲ್ಲಿ ಒಂದೂವರೆ ಎರಡು ತಿಂಗಳಿನಲ್ಲಿ ಫಿಲ್ಮ್ ಶೂಟಿಂಗ್ ಕಳ್ಸ್ಬಿಟ್ಟಿದ್ದೀನಿ. ಹಾಗೆ ಸುಮಾರಿದೆ ನನ್ನ ಬದುಕಿನಲ್ಲಿ.
ಅದೇ ಸರ್. ಆಮೇಲೆ ಇದು ಯಾವ ಇದು ಈಗ ನಿಮ್ಮ ಪ್ರಕಾರ ಇದು ಎರಡು ತಿಂಗಳಲ್ಲಿ ರೆಡಿ ಆಗ್ತೀರಂತೀರ ನಿಮ್ಮ ಕ್ರಾಲ್ ಅಲ್ಲಿ ಬಂದ ನಂತರ?
ಮಾಡಬೇಕು, ಮಾಡ್ತೇವೆ, ಮಾಡಬಹುದು ಆನೆಗಳನ್ನು.
ಅದು ಈ ಎರಡು ಆನೆಗಳನ್ನು ಒಟ್ಟು ಇವೆಲ್ಲ ಕಂಡೀಷನ್ ಆಗಿದೆ ಆನೆಗಳು, ಏನ್ ಸಮಸ್ಯೆ ಏನಿಲ್ಲ.
ಏನ್ ಸಮಸ್ಯೆ ಇಲ್ಲ. ಪ್ಲಸ್ ಈಗ ಬಂದಲ್ಲಿಂದನೇ ಅವು ಮೇವು ಬಿಡೋದು, ಅದು ಮಾಡೋದು, ಇದು ಮಾಡೋದಾಗಿದ್ರೆ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಅವು ಮೇವು ಯಥೇಚ್ಛವಾಗಿ ತಗೊಳ್ತಾ ಇದೆ, ಚೆನ್ನಾಗಿ ತಿಂತಾ ಇದೆ, ಒಳ್ಳೆ ಲಕ್ಷಣಗಳು ಕಾಣ್ತಾ ಇದೆ ಬೇಗ ಇದನ್ನ ಹೊರಗೆ ತೆಗೆಯುವುದು. ಪ್ಲಸ್ ಎರಡನೇ ಸತಿ ಬಂದದ್ನಂತೂ ಅದು ಆರಾಮಲ್ಲಿ ಮಲಗಿ ನಿದ್ರೆನೂ ಮಾಡ್ತಾ ಉಂಟು. ಅದನ್ನ ಈ ಮೊದ್ಲು ಬಂದದಕ್ಕಿಂತ ಮೊದ್ಲು ಬೇಗ ಎರಡನೇ ಸತಿ ಬಂದದನ್ನು ತೆಗಿಬೋದು ತೆಗಿಬೋದು ಹೊರಗೆ ಅಂತ ನನ್ನ ಅನಿಸಿಕೆ.
ಸರಿ ಸರ್, ನಾನು ನೀವು ಕಾಡಲ್ಲಿ ಇದ್ದೀರಾ ಅನ್ಸುತ್ತೆ, ಈಗ ಸಿಗ್ನಲ್ ವೀಕ್ ಇದೆ, ಇನ್ನೊಮ್ಮೆ ಮತ್ತೊಮ್ಮೆ ಮಾಡ್ತೇನೆ ಸರ್.
ಸರಿ ಸರಿ, ಓಕೆ.